Rebel TVಗೆ ಸ್ವಾಗತ. ನಾನು ರೋಶ್ನಿ. ಎಸ್ ವೀಕ್ಷಕರೇ, ಇತ್ತೀಚೆಗಷ್ಟೇ ಅಮೇರಿಕಾದಲ್ಲಿ ಒಬ್ಬ ಕನ್ನಡಿಗನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗುತ್ತೆ. ಈ ಒಂದು ಸುದ್ದಿ ಎಲ್ಲಾ ಕಡೆ ವೈರಲ್ ಆಗಿತ್ತು. ಈ ಒಂದು ಸುದ್ದಿಯನ್ನ ಬಹುಶಃ ನೀವು ಕೂಡ ನೋಡಿರ್ತೀರಾ. ಹಾಗಾಗಿ ಈ ಒಬ್ಬ ಕನ್ನಡಿಗ ಯಾರು, ಏನಕ್ಕಾಗಿ ಕೊಲೆ ಮಾಡಿದ್ರು, ಏನಾಯ್ತು, ಎಲ್ಲವೂ ಕೂಡ ಆ ಒಂದು ಟಾಪಿಕ್ ಏನಿದೆ, ಆ ಒಂದು ವಿಚಾರ ಏನಿದೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಅಮೆರಿಕಾದ ಡಲ್ಲಾಸ್ನ ಮೊಟೆಲ್ ಒಂದರಲ್ಲಿ ಮ್ಯಾನೇಜರ್ ಆಗಿ ಕಾರ್ಯ ಮಾಡ್ತಿದ್ದಂತಹ ಕರ್ನಾಟಕ ಮೂಲದ ಚಂದ್ರಮೌಳಿ ನಾಗಮಲ್ಲಯ್ಯ ಎಂಬ ವ್ಯಕ್ತಿ ಭೀಕರವಾಗಿ ಕೊಲೆಯಾಗಿದ್ದಾರೆ. ಅದು ಕೂಡ ಅಮೆರಿಕಾದಲ್ಲಿ. ಕೇವಲ ಕೆಟ್ಟೋಗಿರುವಂತಹ ವಾಷಿಂಗ್ ಮಷಿನ್ ಅನ್ನ ಬಳಸದಂತೆ ಹೇಳಿದ್ದಕ್ಕೆ ಈ ಭಾಗದಲ್ಲಿ ಭಾರತೀಯ ಸಮುದಾಯದಲ್ಲಿ ಬಾಬ್ ಎಂದೇ ಫೇಮಸ್ ಆಗಿದ್ದಂತಹ ಚಂದ್ರಮೌಳಿ ನಾಗಮಲ್ಲಯ್ಯ ಅವರನ್ನ ಯೊಡಾನೆಸ್ ಕೊಬೋಸ್ ಮಾರ್ಟಿನೇಜ್ ಎಂಬಾತ ವ್ಯಕ್ತಿ ಶಿರಚ್ಛೇದನ ಮಾಡಿ ಕೊಲೆ ಮಾಡಿದ್ದಾನೆ. ಡಲ್ಲಾಸ್ನಲ್ಲಿ ನಡೆದಂತಹ ಈ ಭೀಕರ ಕೊಲೆ ಅಮೆರಿಕಾದ ವಲಸಿಗ ಭಾರತೀಯರ ಸುರಕ್ಷತೆ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟುಹಾಕ್ತಾ ಇದೆ. ಅಮೆರಿಕಾದಲ್ಲಿ ಉತ್ತಮ ಬದುಕಿನ ಕನಸು ಹೊತ್ತು ಕರ್ನಾಟಕದಿಂದ ಕುಟುಂಬ ಸಮೇತ ವಲಸೆ ಹೋಗಿದ್ದ ಚಂದ್ರಮೌಳಿ ನಾಗಮಲ್ಲಯ್ಯ ತಮ್ಮ ಕನಸನ್ನ ಸಾಕಾರಗೊಳಿಸುವ ಪ್ರಯತ್ನದಲ್ಲೇ ಇದ್ರು. ಟೆಕ್ಸಾಸ್ ರಾಜ್ಯದ ಡಲ್ಲಾಸ್ನಲ್ಲಿ ತಾವು ಕೆಲಸ ಮಾಡುವಂತಹ ಮೊಟೆಲ್ನಲ್ಲಿ ಕೆಟ್ಟೋಗಿರುವಂತಹ ವಾಷಿಂಗ್ ಮಷಿನ್ ಬಳಸಬೇಡ ಅಂತ ಹೇಳಿದ್ರು. ಕೆನಡಿಯನ್ ವಲಸಿಗ ಚಂದ್ರಮೌಳಿ ನಾಗಮಲ್ಲಯ್ಯ ಅವರನ್ನ ಇದೇ ಒಂದು ಕಾರಣದಿಂದ ಹತ್ಯೆ ಮಾಡಲಾಗತ್ತೆ. ಈ ಘಟನೆ ಹೇಗ್ ನಡೀತು, ಅಂದು ಆಗಿದ್ದೇನು, ಈ ಎಲ್ಲಾ ಪ್ರಶ್ನೆಗಳು ಬಹುಶಃ ನಿಮ್ಮ ತಲೆಯಲ್ಲೂ ಇರಬಹುದು. ಅದು ಸೆಪ್ಟೆಂಬರ್ 10ನೇ ತಾರೀಕು ಡಲ್ಲಾಸ್ನ ಮೊಟೆಲ್ ಒಂದರಲ್ಲಿ ಮ್ಯಾನೇಜರ್ ಆಗಿ ಕಾರ್ಯ ಮಾಡ್ತಿದ್ದಂತಹ ಕರ್ನಾಟಕ ಮೂಲದ ಚಂದ್ರಮೌಳಿ ನಾಗಮಲ್ಲಯ್ಯ ಎಂದಿನಂತೆ ಅವತ್ತೂ ಕೂಡ ತಮ್ಮ ಕೆಲಸದಲ್ಲೇ ತೊಡಗಿದ್ರು. ಅವರ ಪತ್ನಿ ನಿಶಾ ಮತ್ತು ಪುತ್ರ ಗೌರವ್ ಕೂಡ ಕೆಲಸದಲ್ಲೇ ತಂದೆಗೆ ಸಹಾಯ ಮಾಡ್ತಾ ಇದ್ರು. ಇದೇ ವೇಳೆ ಯೊನಾಡೆಸ್ ಕೊಬೋಸ್ ಮಾರ್ಟಿನೇಜ್ ಎಂಬ ಕೆನಡಿಯನ್ ವಲಸಿಗ ಮೊಟೆಲ್ನಲ್ಲಿದ್ದಂತಹ ಕೆಟ್ಟೋಗಿರುವಂತಹ ವಾಷಿಂಗ್ ಮಷಿನ್ ಅನ್ನ ಬಳಸಲು ಮುಂದಾಗ್ತಾನೆ. ಆಗ ಚಂದ್ರಮೌಳಿ ಅವರು ವಾಷಿಂಗ್ ಮಷಿನ್ ಕೆಟ್ಟೋಗಿದೆ, ಅದನ್ನ ದಯಮಾಡಿ ಬಳಸಬೇಡಿ ಅಂತ ಮ್ಯಾನೇಜ್ಮೆಂಟ್ಗೆ ಹೇಳಿರ್ತಾರೆ. ಆದ್ರೆ ತಾವು ಹೇಳ್ತಾ ಇರೋದು ಮಾರ್ಟಿನೇಜ್ಗೆ ಅರ್ಥವಾಗದ ಕಾರಣ ಮೊಟೆಲ್ನ ಮತ್ತೋರ್ವ ಸಹೋದ್ಯೋಗಿಯನ್ನ ಕರೆದು ಅರ್ಥ ಮಾಡಿಸುವಂತೆ ಚಂದ್ರಮೌಳಿ ಅವರು ಹೇಳ್ತಾರೆ. ಎಷ್ಟಕ್ಕೆ ಕೋಪಗೊಂಡಂತಹ ಮಾರ್ಟಿನೇಜ್ ಮಚ್ಚಿನಿಂದ ಚಂದ್ರಮೌಳಿ ನಾಗಮಲ್ಲಯ್ಯ ಅವರ ಮೇಲೆ ಹಲ್ಲೆ ಮಾಡಲು ಮುಂದಾಗ್ತಾರೆ. ಕೂಡಲೇ ಚಂದ್ರಮೌಳಿ ತಪ್ಪಿಸಿಕೊಂಡು ಅಲ್ಲಿಂದ ಓಡ್ ಹೋಗ್ತಾರೆ ಹಾಗೂ ತಮ್ಮ ಪತ್ನಿ ಮತ್ತು ಮಗನನ್ನೂ ಕೂಡ ರಕ್ಷಣೆಗಾಗಿ ಅಲ್ಲೇ ಕೂಗಾಡ್ತಾರೆ. ಆದ್ರೂ ಕೂಡ ದುರಾದೃಷ್ಟವಶಾತ್ ಅವರು ಉಳಿಯೋದಿಲ್ಲ. ಆದ್ರೆ ಅವರ ಹಿಂದೆಯೇ ಓಡೋಡಿ ಹೋಗಿರುವಂತಹ ದುರುಳ ಮಾರ್ಟಿನೇಜ್ ಚಂದ್ರಮೌಳಿ ಅವರ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಿ ಅವರ ಶಿರಚ್ಛೇದನ ಮಾಡಿದ್ದಾನೆ. ಮಾರ್ಟಿನೇಜ್ ಮಚ್ಚಿನಿಂದ ಚಂದ್ರಮೌಳಿ ನಾಗಮಲ್ಲಯ್ಯ ಅವರ ಮೇಲೆ ಹಲ್ಲೆ ಮಾಡ್ತಾ ಇರುವಂತಹ ದೃಶ್ಯಗಳು ಮೊಟೆಲ್ನ ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಸೆರೆಯಾಗಿದೆ. ಓಡಿ ಹೋಗ್ತಾ ಇದ್ದಂತಹ ಚಂದ್ರಮೌಳಿ ಅವರನ್ನ ಬೆನ್ನಟ್ಟಿದ ಮಾರ್ಟಿನೇಜ್ ಮಚ್ಚಿನಿಂದ ಭೀಕರವಾಗಿ ಹಲ್ಲೆ ಮಾಡಿದ್ದಲ್ಲದೆ ಅಂತಿಮವಾಗಿ ಅವರ ಶಿರಚ್ಛೇದ ಮಾಡಿ ಅದನ್ನ ಫುಟ್ಬಾಲ್ ಚೆಂಡಿನಂತೆ ಒದ್ದು ವಿಕೃತಿಯನ್ನ ಮೆರೆದಿದ್ದಾನೆ. ಚಂದ್ರಮೌಳಿ ಅವರ ಪತ್ನಿ ಮತ್ತು ಪುತ್ರ ತಮ್ಮ ಕೈಗೆ ಸಿಕ್ಕ ಬೇಸ್ ಬಾಲ್ ಬ್ಯಾಟ್ ಹಿಡಿದು ಮಾರ್ಟಿನೇಜ್ ಅವನನ್ನ ತಡೆಯಲು ಪ್ರಯತ್ನಿಸಿದ್ದೂ ಕೂಡ ಈ ಒಂದು ಸಿಸಿಟಿವಿಯಲ್ಲಿ ಎಲ್ಲವೂ ಕೂಡ ಕ್ಯಾಪ್ಚರ್ ಆಗಿದೆ. ಆದ್ರೆ ಮಾರ್ಟಿನೇಜ್ ಅವರಿಬ್ಬರನ್ನೂ ಕೂಡ ದೂರ ತಳ್ಳಿ ಚಂದ್ರಮೌಳಿ ಅವರನ್ನ ಹತ್ಯೆ ಮಾಡ್ತಾನೆ. ಸಿಸಿಟಿವಿ ದೃಶ್ಯಗಳಲ್ಲಿ ಇದೆಲ್ಲವೂ ಕೂಡ ಗಮನಿಸಿದ್ರೆ ಬಹುಶಃ ಮಾರ್ಟಿನ್ ಒಳಗೆ ಒಬ್ಬ ರಾಕ್ಷಸ ಅಡಗಿದ್ದಾನೆ ಅನ್ನೋದು ಅನುಮಾನ ಬಂದೇ ಬರುತ್ತೆ ಅಂತ ಹೇಳಿ ಇಲ್ಲಿನ ಸ್ಥಳೀಯರು ಕೂಡ ಹೇಳ್ತಾ ಇರುವಂತದ್ದು. ಇನ್ನು ಚಂದ್ರಮೌಳಿ ನಾಗಮಲ್ಲಯ್ಯ ಭೀಕರ ಹತ್ಯೆಗೆ ಡಲ್ಲಾಸ್ನ ಅನಿವಾಸಿ ಭಾರತೀಯ ಸಮುದಾಯ ತೀವ್ರ ಕಂಬನಿ ಮಿಡಿದಿದೆ. ಕಾರಣ ಏನು ಅಂತಂದ್ರೆ, ಚಂದ್ರಮೌಳಿ ಅವರು ಈ ಭಾಗದಲ್ಲಿ ಅನಿವಾಸಿ ಭಾರತೀಯರಲ್ಲಿ ಬಾಬ್ ಅಂತಾನೆ ಫೇಮಸ್ ಆಗಿದ್ರು. ಎಲ್ಲರೂ ಕೂಡ ಚಂದ್ರಮೌಳಿ ಮತ್ತು ಅವರ ಕುಟುಂಬದವರನ್ನ ತುಂಬಾ ಪ್ರೀತಿ ಮಾಡ್ತಿದ್ರು. ಆದ್ರೆ ದುರಾದೃಷ್ಟವಶಾತ್ ಚಂದ್ರಮೌಳಿ ಭೀಕರವಾಗಿ ಹತ್ಯೆ ಆಗಿದ್ದು ಅವರ ಕುಟುಂಬ ಆಘಾತದಲ್ಲಿದೆ. ಅದಲ್ಲದೆ ಚಂದ್ರಮೌಳಿ ಅವರೊಬ್ಬರೇ ಕುಟುಂಬದ ಜವಾಬ್ದಾರಿಯನ್ನ ಹೊತ್ತಿಕೊಂಡಿದ್ರು. ಅವರ ಆರ್ಥಿಕ ಪರಿಸ್ಥಿತಿ ಕೂಡ ಹೇಳಿಕೊಳ್ಳುವಂತದ್ದು ಏನಿಲ್ಲ. ಈ ಹಿನ್ನೆಲೆಯಲ್ಲಿ ಡಲ್ಲಾಸ್ ಸುತ್ತಮುತ್ತಲಿನ ಅನಿವಾಸಿ ಭಾರತೀಯ ಸಮುದಾಯ ಚಂದ್ರಮೌಳಿ ನಾಗಮಲ್ಲಯ್ಯ ಅವರ ಕುಟುಂಬದ ನೆರವಿಗೆ ಧಾವಿಸಿದೆ. ಮೃತ ಚಂದ್ರಮೌಳಿ ಅವರ ಪತ್ನಿ ನಿಶಾ ಮತ್ತು ಪುತ್ರ ಗೌರವ್ಗಾಗಿ ದೇಣಿಗೆ ಅಭಿಯಾನ ಕೂಡ ಆರಂಭಿಸಿದ್ದಾರೆ. ಈಗಾಗಲೇ ಸುಮಾರು 46 ಲಕ್ಷ ರೂಪಾಯಿ ಸಂಗ್ರಹಿಸಲಾಗಿದೆ. ಚಂದ್ರಮೌಳಿ ಕುಟುಂಬಕ್ಕಾಗಿ ನಡೆಯುತ್ತಿರುವಂತಹ ದೇಣಿಗೆ ಅಭಿಯಾನ ಡಲ್ಲಾಸ್ನ ಅನಿವಾಸಿ ಭಾರತೀಯರ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಿದೆ. ಇಲ್ಲಿಯವರೆಗೆ ಸುಮಾರು 704 ಜನರು ದೇಣಿಗೆ ನೀಡಿದ್ದು, ದಾನಿಗಳ ಸಂಖ್ಯೆ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಾನೆ ಇದೆ. ಪತಿ ಮತ್ತು ತಂದೆಯನ್ನ ಕಳೆದುಕೊಂಡಿರುವಂತಹ ದುಃಖದಲ್ಲೇ ಇರುವಂತಹ ಕುಟುಂಬಕ್ಕೆ ಇದು ನಿಜಕ್ಕೂ ಕೂಡ ನೈತಿಕ ಬೆಂಬಲವನ್ನ ನೀಡ್ತಾ ಇದೆ. ಅದೇನೇ ಇರಲಿ, ಅಮೆರಿಕದ ಡಲ್ಲಾಸ್ನಲ್ಲಿ ನಡೆದಿರುವಂತಹ ಚಂದ್ರಮೌಳಿ ನಾಗಮಲ್ಲಯ್ಯ ಅವರ ಭೀಕರ ಹತ್ಯೆ ಅಮೆರಿಕಾದಲ್ಲಿ ವಲಸಿಗ ಭಾರತೀಯರ ಸುರಕ್ಷತೆಯ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ. ಯಾಕಂದ್ರೆ ಕೆಲವೇ ದಿನಗಳ ಹಿಂದೆ ಮೂತ್ರ ವಿಸರ್ಜನೆ ವಿಚಾರಕ್ಕೆ ಸಂಬಂಧಿಸಿದಂತೆ ಅಮೆರಿಕಾದ ಕ್ಯಾಲಿಫೋರ್ನಿಯಾದಲ್ಲಿ ಹರಿಯಾಣ ಮೂಲದ ಕಪಿಲ್ ಕೂಡ ಬರ್ಬರವಾಗಿ ಹತ್ಯೆ ಆಗಿರ್ತಾನೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಕಠಿಣ ವಲಸೆ ನೀತಿಯಿಂದ ಈಗಾಗಲೇ ಆತಂಕದಲ್ಲಿರುವಂತಹ ಭಾರತೀಯ ವಲಸಿಗ ಸಮುದಾಯ ಚಂದ್ರಮೌಳಿ ನಾಗಮಲ್ಲಯ್ಯ ಅವರ ಹತ್ಯೆಯಂತಹ ಘಟನೆಗಳಿಂದ ಮತ್ತಷ್ಟು ಭಯ ಹುಟ್ಟಿ ಹಾಕ್ತಾ ಇದೆ. ಈ ಬಗ್ಗೆ ಅಮೆರಿಕ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡಬೇಕು ಅಂತ ಹೇಳಬಹುದು.